ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಲಕ್ಷ್ಮಿಗೆ ನಾಳೆ ವರಮಹಾಲಕ್ಷ್ಮಿ ಇರೋದ್ರಿಂದ ಸಿಂಪಲ್ ಆಗಿ ಒಂದು ಎರಡು ಮೂರು ನಿಮಿಷದಲ್ಲೇ ನಾವು ಸಾರಿ ಹೇಗೆ ಉಡಿಸ್ಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇದೊಂದು ಸ್ಟ್ಯಾಂಡ್ ಯೂಸ್ ಮಾಡಿ ನಿಮಗೆ ಲಕ್ಷ್ಮಿನ ಹೇಗೆ ರೆಡಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿದ್ರೆ, ಚಿಕ್ಕ ಮಕ್ಕಳು ನಿಂತಾರೇನೋ ಅನ್ನೋ ಥರ ಕಾಣುತ್ತೆ. ಇದೊಂದೇ ಸ್ಟ್ಯಾಂಡು ಮತ್ತು ಇದೊಂದು ತಾಮ್ರದ ಬಿಂದಿಗೆನ ತಗೊಂಡಿದ್ದೀನಿ ನಾನು. ಇದಿಷ್ಟೇ, ಇವೆರಡು ಇದ್ದರೆ ಸಾಕು. ಆ್ಯಕ್ಚುಲಿ ಇರೋದು ಸ್ಟ್ಯಾಂಡ್ ಬೇಕು. ಇದು ಮೀಡಿಯಮ್ ಸೈಜಲ್ಲಿರೋದು, ಇನ್ನು ಇದಕ್ಕಿಂತ ಹೈಟ್ ಕೂಡ ಸಿಗುತ್ತೆ. ಇದೂ ಒಂದು ಮೀಡಿಯಮ್, ಇದಕ್ಕೂ ಚಿಕ್ಕದಿರುತ್ತೆ. ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಒಂದು ಎರಡು ಮೂರು ನಿಮಿಷದಲ್ಲೇ ನಮಗೆ ಮುಗಿಬೇಕು. ಯಾಕಂದರೆ ಸೀರೆ ಅನ್ನೋದು ಹಿಂದಿನ ದಿವಸ ಉಡ್ಸೋ ಹಾಗಿರಲ್ಲ, ವರಮಹಾಲಕ್ಷ್ಮಿ ದಿವಸನೇ ಉಡಿಸ್ಕೋಬೇಕು ಅಂತ ಇರುತ್ತೆ ಇದು ಪದ್ಧತಿ ಪ್ರಕಾರ. ತುಂಬ ಜನ ಏನು ಮಾಡ್ತಾರೆ, ಕೋಲ್ ಕಟ್ಟಿ ಮತ್ತು ಹಿಂದಿನ ದಿವಸ ಎಲ್ಲ ಸಾರಿನ ಉಡಿಸ್ತಾರೆ. ಹಾಗೆಲ್ಲ ಮಾಡಬಾರ್ದು. ಪದ್ಧತಿ ಪ್ರಕಾರ ಏನಿದೆ ಹಾಗೆ ಮಾಡ್ಕೋಬೇಕಾಗುತ್ತೆ. ನಾವು ಸಂಪ್ರದಾಯ ಪ್ರಕಾರನೇ ಪೂಜೆ ಅನ್ನೋದು ಮಾಡಬೇಕು. ಎಷ್ಟಾಗುತ್ತೋ ಅಷ್ಟೇ ಮಾಡಬೇಕು, ಬಟ್ ಸಿಂಪಲ್ಲಾಗಿ ಬೇಗ ಆಗೋ ಥರ ಮಾಡಿಕೊಂಡ್ರೆ ನಡೆಯುತ್ತೆ. ನೋಡಿ, ನಾನಿವಾಗ ಸಾರಿನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಬಿಟ್ಟು ಇದಕ್ಕೆ ಒಂದು ಎರಡು ಮೀಟ್ರಷ್ಟು ಮತ್ತೆ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ಮಾಡ್ಕೋಬೋದು, ಪ್ಲೇಟ್ಸ್ ಹೆಚ್ಚಿಗೆ ಬಂದುಬಿಡುತ್ತೆ ಸ್ವಲ್ಪ ಮಾಡಿಕೊಂಡ್ರೆ. ನೋಡಿ, ಇವಾಗ ಇದನ್ನ ನಾವು ಏನು ಮಾಡಬೇಕಂದ್ರೆ, ಇದು ಎಕ್ಸ್ಟ್ರಾ ಬಿಟ್ಕೋಬೇಕು ಹಿಂದ್ಗಡೆ ಎಲ್ಲ ಒಂದು ಸ್ವಲ್ಪ ರೌಂಡ್ ತೊಗೊಳ್ಬೇಕು ಅಂತ ಇದನ್ನು ಸ್ಟ್ಯಾಂಡ್ ಒಳಗೆ ಹಾಕಿಬಿಡ್ಬೇಕು. ಸ್ವಲ್ಪ ಈ ಸೈಡಿಗೆ ಬಿಟ್ಕೊಳ್ಳೋಕೆ ಅಂತ ಎಕ್ಸ್ಟ್ರಾ ಬಿಡಬೇಕು ಸುತ್ತಲೂ ಬಿಟ್ಟಿದ್ದು. ಇನ್ನು ಮಿಕ್ಕಿದ್ದೆಲ್ಲ ನಾವು ಪ್ಲೇಟ್ಸ್ ಮಾಡ್ಕೋಬೇಕು. ಇದು ಸಾರಿನ ಹಾಫ್ ಫೋಲ್ಡ್ ಮಾಡ್ಕೊಂಡೇ ಮಾಡಬೇಕಾಗುತ್ತೆ. ಇದು ಸ್ಟ್ಯಾಂಡ್ ಎಷ್ಟು ಹೈಟ್ ಇರುತ್ತೋ ಅದ್ರ ಮೇಲೆ ನಾವು ಇದು ತಗೊಳ್ಬೇಕು ಸಾರಿ ಫೋಲ್ಡ್. ಇನ್ನೊಂದು ಸಾರಿ ಜಾಸ್ತಿ ಕೈಯಲ್ಲಿ ಹಿಡಿದ್ರೆ ಜರಿಯುವಂಥ ಸಾರಿನ ಉಡ್ಸೋಕೆ ಹೋಗಬೇಡಿ. ಯಾಕಂದರೆ ಫಸ್ಟ್ ಟೈಮ್ ಯಾರಾದರೂ ಉಡಿಸ್ತಾ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಈಸಿಯಾಗಿ ಬರಬೇಕಂದ್ರೆ ಸಾಫ್ಟಾಗಿರೋದನ್ನು ಉಡಿಸ್ಬೇಕು ಫಸ್ಟ್ ಟೈಮ್ ಉಡ್ಸೋರು. ಸೊ ಪರ್ಫೆಕ್ಟಾಗಿದ್ದವ್ರು ನೀವು ಯಾವ ಥರ ಬೇಕೋ ಆ ಥರ ಉಡ್ಸ್ಕೋಬೋದು. ಯಾರಾದರೂ ಫ್ರೆಂಡ್ಸ್ ಹೊಸದಾಗಿ ನೋಡ್ತಾ ಇರೋರಿದ್ದರೆ ನಮ್ಮ ಚಾನಲ್ಗೆ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೊಂದು, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಕಳಿಸ್ಕೊಡಿ, ಯಾಕಂದರೆ ನಾಳೆನೇ ಇದೆ. ಆಮೇಲೆ ಸರಳವಾಗಿದೆ ಇದು. ಆಮೇಲೆ ಇದು ಸ್ಟ್ಯಾಂಡ್ ಕೂಡ ಬಜಾರಲ್ಲಿ ಸಿಗುತ್ತೆ, ಮಾರ್ಕೆಟ್ನಲ್ಲಿ ಹರವಿ ಎಲ್ಲ ಮಾರ್ತಾರಲ್ಲ ಅಂಥವ್ರ ಬಲ್ಲಿ ಇರುತ್ತೆ ಇದು. ಅಲ್ಲಿ ಕೇಳಿದರೆ ಕೊಡ್ತಾರೆ ಅವರು. ನೋಡಿ, ಇದು ಶರ್ಗ್ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಬಿಟ್ಕೋಬೇಕು. ಇದಾಯಿತು, ಪ್ಲೇಟ್ಸ್ ಮಾಡಾಯಿತು. ಪ್ಲೇಟ್ಸ್ ಕೂಡ ಅಷ್ಟೇ, ಇದು ಎಕ್ಸ್ಟ್ರಾ ಮುಂದ್ಗಡೆ ಜಾಸ್ತಿ ಬಿಟ್ಕೋಬೇಕು, ಯಾಕಂದರೆ ಮುಂದೆಲ್ಲ ಅಲಂಕಾರಕ್ಕೆ ಬೇಕು ಅಂತ ಜಾಸ್ತಿ ಬಿಟ್ಕೋಬೇಕು. ಇದು ನಾವು ಮಾಡಿರೋ ಪ್ಲೇಟ್ಸ್ ಈ ಸ್ಟ್ಯಾಂಡಲ್ಲಿ ಇಟ್ಕೊಂಡ್ಬಿಡ್ಬೇಕು.
ಮತ್ತು ಇದು ಕಳಸಿನ ಇದ್ರ ಮೇಲೆ ಇಡಬೇಕು. ಕಳಸಿ ಕೂಡ ಅಷ್ಟೇ, ಬೆಳಗ್ಗೆ ನಾವು ಏನು ಪೂಜೆ ಮಾಡ್ತೀವಿ ಆ ಟೈಮಲ್ಲೇ ತುಂಬ್ಕೋಬೇಕು. ನಾವು ರಾತ್ರಿಗೆಲ್ಲ ರೆಡಿ ಮಾಡಿ ಕಳಸಿ ತುಂಬಿಟ್ಟು ಸಾರಿ ಉಡ್ಸ್ಕೊಂಡು ಇಡ್ತೀವಿ ಅಂತ ಹಾಗೆಲ್ಲ ಮಾಡಬಾರ್ದು. ಪೂಜೆಗೆ ಬೆಳಗ್ಗೆನೆ ಮಾಡ್ಕೋಬೇಕಾಗುತ್ತೆ. ಇದು ಕೂಡ ಅಷ್ಟೇ, ಪ್ಲೇಟ್ಸ್ ನಾವು ಏನು ಸಾರಿ ಉಟ್ಕೋತೀವಿ ಅದೇ ಥರನೇ ಪ್ಲೇಟ್ಸ್ ಮಾಡ್ಕೋಬೇಕು. ಐದು ಪ್ಲೇಟ್ಸ್ ಮಾಡ್ಕೋಬೋದು, ಇಲ್ಲ ನಾಲ್ಕು ಕೂಡ ಮಾಡ್ಕೋಬೋದು. ಇದನ್ನ ನಾವು ಹೇಗೆ ಹಚ್ಕೊಳ್ತೀವೋ ಅದೇ ಪ್ರಕಾರ ನಾವು ಹಚ್ಕೊಳ್ಬೇಕಾಗುತ್ತೆ ಇದು ಲಕ್ಷ್ಮಿಗೆ. ಇದಕ್ಕೆ ಪಿನ್ ಅದೇನು ಹಚ್ಚಬೇಕಾಗಿಲ್ಲ, ಹಾಗೇನೆ ಹಚ್ಬಿಡ್ಬೋದು. ಮತ್ತು ಇದು ಮಿಕ್ಕಿದ್ದು ಸ್ವಲ್ಪ ಜಾಸ್ತಿ ಬೇಕಿದ್ರೆ ತಗೊಳ್ಬೋದು. ಆಮೇಲೆ ಮಿಕ್ಕಿದ್ದು ನಾವು ಶರ್ಗ ಅಂತ ಹಚ್ಬೋದು. ನಾನು ಟೆಂಗ್ ಇಡ್ತಾ ಇಲ್ಲ, ಯಾಕಂದರೆ ಇದು ಪೂಜೆ ಅಂತ ಇಲ್ಲ, ನಿಮಗೆ ತೋರ್ಸೋಕ್ಕೆ ಅಂತ ಮಾಡ್ತಾ ಇರೋದ್ರಿಂದ ನಾನು ಟೆಂಗ್ ಇಡ್ತಾ ಇಲ್ಲ. ಆಮೇಲೆ ಇವೆಲ್ಲ ಪ್ಲೇಟ್ಸ್ ಎಲ್ಲ ನಾವು ಕರೆಕ್ಟಾಗಿ ಮಾಡ್ಕೊಂಡ್ಬಿಡಬೇಕು. ಓಕೆ, ಇದು ಸೈಡಿಗೆಲ್ಲ ರೌಂಡಾಗಿ ಇಟ್ಕೊಂಡ್ಬಿಡ್ಬೇಕು, ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಇದು ಒಂದು ಶರ್ಗ್ನ ತಗೊಂಡು ಇಲ್ಲಿ ನಾವು ಟೆಂಗ್ ಮೇಲೆ ಹಾಕೊಳ್ಬೇಕು ಇಷ್ಟ. ಓಕೆ, ಭಾಳನೇ ಸರಳ ಇದೆ ಫ್ರೆಂಡ್ಸ್ ಇದು. ನೀವು ಕೂಡ ನಾಳೆ ಉಡಿಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಈ ಥರ ಸಾರಿನ ಉಡಿಸಿ ನಾಳೆ. ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಎದರಿಂದ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಹತ್ತರಲಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಲ್ಲ ಪ್ಲೇಟ್ಸು ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಯಾವ ಥರ ಉಟ್ಕೊಳ್ತೀವಿ ನೋಡಿ ಅದೇ ಥರನೇ ಅನಿಸುತ್ತೆ. ಇಲ್ಲಿ ಕೆಳಗಡೆ ಪ್ಲೇಟ್ಸ್ ಸಿಕ್ಸಿರ್ತೀವಿ, ಮತ್ತು ಇದು ಮೇಲ್ಗಡೆ ನಾವು ಏನು ಪ್ಲೇಟ್ಸ್ ಹಾಕೋತೀವಿ ಆ ಥರ ಪ್ಲೇಟ್ಸ್ ಬಂದಿರುತ್ತೆ. ಇದು ಕೂಡ ಅಟ್ಟೆ ತಮ್ಗೆ ಇಲ್ಲಿ ಒಂದು ಟೆಂಗ್ ಇಡಬೇಕಾಗುತ್ತೆ. ಇದಕ್ಕೆ ಇದ್ರ ಮೇಲೆ ಇನ್ನೊಂದು ಕಳಸಿ ಕೂಡ, ಇದ್ರ ಮೇಲೆ ಇನ್ನೊಂದು ತಮ್ಗೆ ಇಡ್ತಾರೆ. ಆ ಥರ ಇಡೋಕೆ ಹೋಗಬೇಡಿ, ಒಂದ್ರ ಮೇಲೆ ಒಂದು ಇಡಬಾರ್ದಂತೆ. ಇದು ಕಳಸಿ ಮೇಲೆ ಏನಿದೆ ಡೈರೆಕ್ಟಾಗಿ ಒಂದು ಟೆಂಗ್ ಕೂಡಿಸ್ಬಿಟ್ಟು ಇದನ್ನು ಸೆರಗ ಹೊಚ್ಚಿಬಿಡಿ. ಮಿಕ್ಕಿದೆಲ್ಲ ನೀವು ಏನು ಅಲಂಕಾರಕ್ಕೆ ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.